Hi, welcome to my YouTube channel. ಇವತ್ತು ತಿರುಪತಿಗೆ ಹೊರಟಿದ್ದೀವಿ. ಟೈಮು 1:30 ಮಿಡ್ ನೈಟ್. ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಇವಾಗ ಗಾಡಿ ಮಾಡಿದ್ವಿ, ಬಸ್ ಬರುತ್ತೆ. ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ.
ಈ ಡ್ರೆಸ್ಸು ನಯನ ಬರ್ತಡೇಗೆ ಅಂತ ಕೊಡಿಸಿದ್ದು. ಅದು ವೀಡಿಯೋದಲ್ಲಿ ಹಾಕಿರಲಿಲ್ಲ, ನಾನು ನೆಕ್ಸ್ಟ್ ವೀಡಿಯೋದಲ್ಲೇ ಹಾಕ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವಾಗ ಈ ಡ್ರೆಸ್ ಹಾಕಿರೋದ್ರಿಂದ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಕಲರ್ ತುಂಬ ಚೆನ್ನಾಗಿದೆ. ಮತ್ತು ನಾವೆಲ್ಲರ ಫ್ಯಾಮಿಲಿ ಟ್ರಿಪ್ ಅಂತ ಹೊರಟ್ರೆ ಮತ್ತು ಲಾಂಗ್ ಏನಾರ ಹೋದರೆ ವೆಜಿಟೇಬಲ್ಸ್ ಜಾಸ್ತಿ ತಗೊಂಡೋಗೋದು. ಕೋಸು, ಮಾವಿನಹಣ್ಣು, ಮಾವಿನಕಾಯಿ, ಈಗ ರಸಬಾಳೆ ಮತ್ತು ಕ್ಯಾರೆಟು, ಇದು ಗೆಣಸು. ಗೆಣಸು ಸಿಕ್ತು ನಮಗೆ, ಒಂದು 2 ಕೆಜಿ ಗೆಣಸು ತಂದರು. ಕ್ಯಾರೆಟು ಮತ್ತು ಇದು ಕೋಸು, ಸೌತೆಕಾಯಿ ಎಲ್ಲ ತಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ನಾವು ಬಂದು ಒಂದು 25 ಜನ, ಡ್ರೈವರೆಲ್ಲ ಸೇರಿ ಒಂದು 25 ಜನ ಆಗ್ತೀವಿ. ಹಂಗಾಗಿ ಎಲ್ಲ ಹೋಟೆಲಲ್ಲೇ ತಿನ್ನೋಕ್ಕಾಗಲ್ಲ, 2 ದಿನ ಟ್ರಿಪ್ ಅಂತ ಹೇಳ್ಬಿಟ್ಟು ಗ್ಯಾಸ್ ಎಲ್ಲ ಪಾತ್ರೆ ಎಲ್ಲ ನಾನೇ ತಗೊಂಡಿದ್ದೀನಿ. ಅಲ್ಲಿ ಮಾಡ್ಕೋಬೇಕು ಅಡುಗೆ ಎಲ್ಲ, ಎಲ್ಲಿ ಟೈಮ್ ಸಿಗುತ್ತೆ ನೋಡಿಬಿಟ್ಟು ಮಾಡ್ಕೋಬೇಕಲ್ಲಿ. ಇಲ್ಲ ಟೈಮ್ ಸಿಗಲಿಲ್ಲ ಅಂದರೆ ಅಲ್ಲೇ ವೆಜಿಟೇಬಲ್ಸ್ ಎಲ್ಲ ತಗೊಂಡಿದ್ದೀವಲ್ಲ, ಅದನ್ನೇ ತಿನ್ಕೊಂಡು ಮೇಂಟೈನ್ ಮಾಡಬೇಕಷ್ಟೆ.
ಇವಾಗ 2 ಗಂಟೆ, ಗಾಡಿ ಬಂದು ರೆಡಿಯಾಗಿ ನಿಂತಿದೆ. ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅಣ್ಣವ್ರು ಶಾಂತಿಗ್ರಾಮದಲ್ಲೇ ಅವರಂತೆ, ಅವ್ರು ಇನ್ನೂ ಬಂದಿಲ್ಲ, ಅವರಿಗೋಸ್ಕರ ಕಾಯಬೇಕು. ಹಂಗಾಗಿ ಅವ್ರು ಬರೋ ಅಷ್ಟರಲ್ಲಿ ಲಗೇಜೆಲ್ಲ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಎಷ್ಟೊತ್ತಿಗೆ ಬರ್ತಾರೆ ನೋಡಬೇಕು ಅವರು. ಬೇಗನೆ ಹೊರಟ್ರೆ ಬೇಗ ದರ್ಶನ ಎಲ್ಲ ಆಗುತ್ತೆ, ಬೇಗ ಹೊರಡಬೇಕು. ಗಾಡಿ ಬಂದು ಇಲ್ಲೇ ನುಗ್ಗೇಳಿದೆ. ಅವರು ನಾವು 2 ಗಂಟೆಗೆ ಬನ್ನಿ ಅಂತ ಹೇಳಿದ್ದಕ್ಕೆ ಅವರು 2 ಗಂಟೆಗೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ಹಂಗಾಗಿ ಬೇಗನೆ ಹೊರಡಬೇಕು.
ಫಸ್ಟ್ ಡೇ ಕೋಟಿಲಿಂಗೇಶ್ವರಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಹಂಗಾಗಿ ಕೋಟಿಲಿಂಗೇಶ್ವರ, ಮುಳುಬಾಗಿಲು, ಬೇರೆ ಬೇರೆ ಪ್ಲೇಸಸ್ ಎಲ್ಲ ನೋಡ್ಕೊಂಬಿಟ್ಟು ಆಮೇಲೆ ತಿರುಪತಿ ರಶ್ ಆದರೆ ನೆಕ್ಸ್ಟ್ ಡೇ ನೋಡೋಣ ಅಂತ ಹೇಳಿದ್ದಾರೆ. ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಲಗೇಜ್ ಎಲ್ಲನೂ ಗಾಡಿಗೆ ಇಡ್ತಾಯಿದ್ದಾರೆ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮನೆಯವರು ಎಲ್ಲ ಗಾಡಿಗೆ ಲಗೇಜೆಲ್ಲ ಹಿಂದ್ಗಡೆಗೆ ಪ್ಯಾಕ್ ಮಾಡ್ತಾಯಿದ್ದಾರೆ. ತಿಂಡಿಯ ಮನೇಲೂ ಸ್ವಲ್ಪ ಮಾಡ್ಕೊಂಡಿದ್ದು. ನಾನು ಚಪಾತಿ ಮತ್ತು ಎಣ್ಗಾಯಿ ಗೊಜ್ಜು ಎಲ್ಲ ಮಾಡಿದ್ದೆ. ನಾನು ನಮ್ಮ ಅಣ್ಣವರು ಕರೆಕೆರೆಯಲ್ಲಿ ಅವರು ಮಾಡೋರೆ, ನಮ್ಮ ಅಮ್ಮವರು ವಡೆ ರೊಟ್ಟಿ ಎಲ್ಲ ಮಾಡ್ಯಾರೆ. ಇವಾಗೆಲ್ಲ ಲಗೇಜೆಲ್ಲ ಇಟ್ಬಿಟ್ಟು ಅದು ಇದು ತಿಂಡಿ ಬ್ಯಾಗು ಮತ್ತು ವೆಜಿಟೇಬಲ್ಸ್ ಎಲ್ಲ ಇಲ್ಲಿ ಮುಂದ್ಗಡೆಗೆ ಇಡ್ತೀನಿ. ಮಧ್ಯೆ ಮಧ್ಯೆ ಬಾಯಾಡೋಕ್ಕೆಲ್ಲ ಬೇಕಲ್ವ, ಹಾಗಾಗಿ ಇದು ಮುಂದ್ಗಡೆಗೆ ಇಕ್ತಾಯಿದ್ದೀನಿ. ಆ ಐಟಮೆಲ್ಲ ಡಿಕ್ಕಿಗೆ ಇಡ್ತಾಯಿದ್ದಾರೆ, ಇದನ್ನು ಮಾತ್ರ ಮುಂದಕ್ಕೆ ಇಡ್ತೀನಿ. ಮತ್ತು ಪವಿಯವ್ರ ಮನೆ ಇಲ್ಲೇ ಹತ್ರ, ಹಂಗಾಗಿ ಅವ್ರು ಇಲ್ಲೇ ಬಂದು ಹತ್ತುತ್ತಾರೆ. ಅವರ ಪವಿ ಪುಳಿಯೋಗರೆ ಮತ್ತು ರೈಸು ಮತ್ತು ಮದ್ದೂರು ವಡೆ ಮಾಡ್ಕೊಂಡಿದ್ದಾಳಂತೆ ಅವಳುವೆ. ಅವ್ರ ಅತ್ತೆ ಮಾವ ಎಲ್ಲ ಇಲ್ಲಿಗೆ ಅವ್ರದ್ದು ಹಳೆ ನರಸೀಪುರ, ಅವರು ಇಲ್ಲಿಗೆ ಬರೋಕ್ಕೆ ಹೇಳ್ಕೊಂಡು ಹೊರಟಿದ್ದಾರೆ. ಅವರು ಇಲ್ಲೇ ಬಂದು ಹತ್ತುತ್ತಾರೆ ಇವಾಗ.
ಇವರು ನಮ್ಮತ್ತೆ, ನನ್ನ ಫ್ರೆಂಡ್ ಪವಿ ಇದ್ದಾಳಲ್ಲ ಅವ್ರ ಅತ್ತೆ ಮತ್ತು ಮಾವ, ಅವ್ರ ಯಜಮಾನ್ರು ವೆಂಕಟೇಶಣ್ಣ. ಇವರು ಪವಿ ಮೇಡಮ್. ಮಕ್ಕಳೆಲ್ಲ ಹಿಂದ್ಗಡೆ ಸೇರ್ಕೊಂಡವ್ರೆ.
ನಮ್ಮ ಹೇಮಾರು ಬರ್ತಾಯಿಲ್ಲ, ಅವರಿಬ್ಬರು ಮಿಸ್ಸು, ಹೇಮ ಮತ್ತು ನಮ್ಮ ಹಂಸ್. ನಮ್ಮ ಅಪ್ಪಾಜಿ ಜಗಣ್ಣವ್ರಿಗೆ ಫೋನ್ ಮಾಡ್ತವ್ರೆ, ನಾವು ಶಾಂತಿಗ್ರಾಮದಲ್ಲೇ ಇದ್ದೀವಿ ಅಂತ ಹೇಳ್ತವ್ರೆ. ಹೊರಡ್ಬೇಕು ಇವಾಗ, ಲೇಟ್ ಆಗೋಯ್ತು, ಅಲ್ಲ 3 ಗಂಟೆ ಆಗೋಯ್ತು. ಕರೆಕೆರೆಗೆ ಹೋಗಿ ಅಲ್ಲಿ ಎಲ್ಲ ರೆಡಿ ಆಗಿದ್ದಾರ ನೋಡಿ, ಅವ್ರನ್ನೂ ಹೊರಡಿಸ್ಬೇಕು. ಅದಕ್ಕೆ ಕರೆಕೆರೆಗೆ ಹೋಗೋಣ ಬರೋ ಅಷ್ಟರಲ್ಲಿ ಅಂತೇಳಿ ಕರೆಕೆರೆಗೆ ಹೋಗ್ತಾಯಿದ್ದೀವಿ. ನಮ್ಮ ಹೇಮಂಗೆ ಬಾಯ್ ಮಾಡ್ತಾವಳೆ ನವ್ಯಾಣಿ. ಬೇಗನೆ ಹೊರಟು 3 ಗಂಟೆ ಆಗಿದೆ. ಇವಾಗ ಬಂದರು ಜಗಣ್ಣವರು, ಗಾಡಿ ಎಲ್ಲ ನಿಲ್ಲಿಸ್ತವ್ರೆ. ಡಿಕ್ಕಿಗೆ ಲಗೇಜ್ ಎಲ್ಲ ಹಾಕಿ ಈಗ ಹೊರಡ್ತವ್ರೆ. ಅವ್ರು ಬರೋ ಅಷ್ಟರಲ್ಲಿ ನಾವು ನಮ್ಮ ಅಜ್ಜಿ ಆಶೀರ್ವಾದ ಎಲ್ಲ ತಗೊಂಡ್ವಿ. ನಮ್ಮ ಅಜ್ಜಿ ಮತ್ತು ನನ್ನ ತಮ್ಮ ಚಂದು ಅವ್ರು ಬರ್ತಾಯಿಲ್ಲ, ಅವರು ಮನೆ ಹತ್ರನೇ ಇರ್ತಾರೆ. ಎಲ್ಲ ಲಗೇಜ್. ನಮ್ಮ ಮನೆಯವ್ರ ಫ್ರೆಂಡು ಲೋಕೇಣ್ಣ ಅವರು ಒಬ್ಬರೇ ಬರ್ತಾಯಿದ್ದಾರೆ. ಚಿನ್ನಹಳ್ಳಿಲಿ ಅವ್ರು ಹತ್ಕೊಂಡ್ರು. ಇವಾಗ ಹೊರಡ್ತಾಯಿದ್ದೀವಿ. ಫಸ್ಟು ಕೋಟಿಲಿಂಗೇಶ್ವರ, ಆಮೇಲೆ ಬೇರೆ ಬೇರೆ ಪ್ಲೇಸಸ್ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ್ವಿ.
ಜಗಣ್ಣವರು ಬಂದರು 3:30, 3 ಗಂಟೆಗೆ ಬಂದರು. ನಾವು 3:30ಗೆಲ್ಲ ಹೊರಟು. ಎಲ್ಲ ಬೇಗನೆ ಎದ್ದಿದ್ರಲ್ಲ, ಹಂಗಾಗಿ ಮಕ್ಕಳೆಲ್ಲ ಒಂದು ಜಂಪ್ ನಿದ್ದೆ ಎಲ್ಲ ಮಾಡಿದರು. ನಾವೆಲ್ಲ ಒಂದು ಸ್ವಲ್ಪ ನಿದ್ದೆ ಆಯಿತು. ನಾವು ನೈಟ್ ನಿದ್ದೆನೇ ಮಾಡಿಲ್ಲ, ಎಲ್ಲ ಪ್ಯಾಕಿಂಗ್ ಮಾಡೋದೇ ಆಗೋಯಿತು. ನಾನು ಒಬ್ಬಳೇ ಇರೋದ್ರಿಂದ ಪ್ಯಾಕೆಲ್ಲ ಮಾಡಿದೆ. ಮತ್ತು ಇವಾಗೆಲ್ಲ ಹೊರಟ್ವಿ. ಇವಾಗ ಟೋಲ್ ಎಲ್ಲೋ 3 ಗಂಟೆಗೆ ಹತ್ತಿದ್ದಲ್ವ ಅಂತ ಹೇಳ್ಬಿಟ್ಟು ಒಂದು 8, 8:30ಗೆ ಟೋಲ್ ಹತ್ರ ನಿಲ್ಲಿಸಿ ಕಾಫಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ. ಅವ್ರು ನಮ್ಮ ಅಣ್ಣ ನಮ್ಮ ಅಪ್ಪಾಜಿ ಎಲ್ಲರೂ ಒಂದು ಸ್ವಲ್ಪ ಕಾಲು ಹಿಡ್ಕೊಂಡವೆ ಅಂತ ರೆಸ್ಟ್ ಮಾಡ್ತವ್ರೆ. ಇಲ್ಲ ಲೇಟಾಗುತ್ತೆ, ತಿಂಡಿ ಎಲ್ಲ ಅಲ್ಲೇ ಮಾಡ್ಕೊಂಡಿದ್ವಿ, ಮನೇಲೇ ಮಾಡ್ಕೊಂಡಿದ್ವಲ್ಲ, ಹಂಗಾಗಿ ಕೋಟಿಲಿಂಗೇಶ್ವರಕ್ಕೆ ಹೋಗಿ ಅಲ್ಲೇ ತಿಂಡಿ ತಿನ್ನೋಣ, ಇಲ್ಲಿ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮತ್ತು ನಿದ್ದೆ ಎಲ್ಲ ಅದು ಮಕ್ಕಳದು ಈಗ ಆಕ್ಟಿವ್ ಆದರು, ಫುಲ್ ಡ್ಯಾನ್ಸು.
ನನ್ನ ದೊಡ್ಡ ಮಗಳು ಡ್ಯಾನ್ಸ್ ಮಾಡು ಅಂತ ಯಶು, ಭೂಷಿತ ಮತ್ತು ಪವಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಲ್ಲ ನೀನು ಅಂತ ರೇಗಿಸ್ತಾಯಿದ್ರು. ಡ್ಯಾನ್ಸ್ ಮಾಡ್ತಾಳೆ ನವ್ಯನೂ ಚೆನ್ನಾಗಿ, ಎಲ್ಲರೂ ಇದ್ರಲ್ಲ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡಿದಾಗ ಹಂಚ್ಕೊಂಡು ಕೂತಿದ್ಲು. ಆಮೇಲೆ ಮಾಡು ಅಂತ ಅಂದಾಗ ಅವಾಗ ಬಂದು ಡ್ಯಾನ್ಸ್ ಮಾಡಿದ್ಲು. ಈ ಕೋಟಿ ಲಿಂಗೇಶ್ವರಕ್ಕೆ ಎಂಟ್ರಿ ಆದ್ವಿ. ಅಷ್ಟೇನು ಜನ ರಶ್ ಇರಲಿಲ್ಲ, ಆರಾಮಾಗಿ ಕ್ಯೂನಲ್ಲಿ ಬಂದು ಅಲ್ಲೇ ಎಂಟ್ರಿಲೇ ದೀಪಗಳನ್ನೆಲ್ಲ ಮಾರ್ತಾಯಿರ್ತಾರೆ. ತಗೊಳ್ಳಿ ತಗೊಳ್ಳಿ ಅಂತ ಅಂದ ತಕ್ಷಣ ನಾವು ಫಸ್ಟ್ ಟೈಮ್ ಬಂದಿರೋದಲ್ವ, ಹಚ್ಚೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಮತ್ತು ಅಂಗಡಿಗಳು ಸುಮಾರು ಅಂಗಡಿಗಳು ಜಾತ್ರೆಗೆ ಬಂದ ತಕ್ಷಣ ಬಂದ ಫೀಲ್ ಆಗ್ತಾಯಿತ್ತು. ಅಂಗಡಿಗಳೆಲ್ಲ ಸುಮಾರಿದ್ವು. ಅಲ್ಲಿಂದ ಕ್ಯೂನಲ್ಲಿ ಹೋದ್ವಿ ಮುಂದೆ. ಇವಾಗ ಒಳಗಡೆ ಎಂಟ್ರಿ ಆದ್ವಿ. ಇಲ್ಲಿಂದ ಕೋಟಿಲಿಂಗೇಶ್ವರನ ದರ್ಶನ ಆಗುತ್ತೆ. ನಾವು ಫಸ್ಟ್ ಟೈಮ್ ಹೋಗಿದ್ದು. ಒಳಗಡೆ ಎಂಟ್ರಿ ಆದ ತಕ್ಷಣ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಮ್ಮ ಅಮ್ಮರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಖುಷಿಪಟ್ಟರು.
ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಅಮ್ಮ ಅವರೆಲ್ಲ ತುಂಬ ಖುಷಿಪಟ್ಟರು. ಇಂಥ ಜಾಗ ನೋಡಿರ್ಲಿಲ್ವ ಇಷ್ಟು ದಿನ, ಇವಾಗ ನೋಡ್ತಾಯಿದ್ದೀವಿ ಅಂತ ಹೇಳಿ ತುಂಬ ಖುಷಿಪಟ್ಟರು. ದೀಪ ಎಲ್ಲ ಹಚ್ತಾ ಇದ್ದೀವಿ. ತುಂಬ ಗಾಳಿ ಕೂಡ ಇತ್ತು ಅಲ್ಲಿ, ದೀಪ ಹಚ್ಚೋಕ್ಕೆ ಆಗ್ತಿರ್ಲಿಲ್ಲ. ಹಾಗೂ ಮರೆ ಮಾಡಿ ತುಂಬ ಪ್ರಯತ್ನಪಟ್ಟು ಹಚ್ಚಿದ್ವಿ. ಹಚ್ಚಿ ದೀಪ ಎಲ್ಲ ಬೆಳಗಿ ಎಲ್ಲ ಸುಮಾರು ಹೊತ್ತು ಕೂತ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಒಂದು ಫೋಟೋಸು ತಗೊಂಡ್ವಿ ಫ್ಯಾಮಿಲಿದು. ದರ್ಶನ ಎಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಹೊರಗಡೆ ಬಂದರೆ ಫುಲ್ ದೊಡ್ಡ ದೊಡ್ಡ ಅಂಗಡಿಗಳು. ನಾವು ಯಾವುದೋ ದೊಡ್ಡ ಜಾತ್ರೆಗೆ ಬಂದಿದ್ದೀವಿ ಅಂತ ಅನ್ನಿಸ್ತಿತ್ತು. ಎಲ್ಲ ಐಟಮ್ ಚೆನ್ನಾಗಿತ್ತು. ಯಾವ ಇವಾಗಷ್ಟು ಎಲ್ಲ ಹೊರಗಡೆನೇ ತಗೋತಿರ್ತೀವಲ್ಲ, ಹಂಗಾಗಿ ಏನೂ ಅಷ್ಟು ಪರ್ಚೇಸ್ ಮಾಡಲಿಲ್ಲ. ಬೇಕಾಗಿದ್ದು ಮಕ್ಕಳು ತಗೊಂಡ್ರು. ಮತ್ತು ಈ ಕಡೆ ಕುದುರೆ ಎಲ್ಲ ಇತ್ತು. ಭೂಷಿತ ಯಶು ನಾವು ಕುದುರೆ ಮೇಲೆ ಕೂತ್ಕೋತೀವಿ ಅಂತ ಹೇಳ್ಬಿಟ್ಟು ಹೋದರು. ಭೂಷಿತ ಭಯ ಪಡ್ತಾಯಿದ್ಲು, ಜೊತೆಗೆ ಯಶನ್ನು ಕೂರಿಸಿದ್ರು. ಭೂಷಿತ ಇವಾಗ ಕುದುರೆ ಮೇಲೆ ಹೋಯ್ತು.
ಒಬ್ಳೋಗಿ ಬರ್ಲಿ. ಹಾ, ಒಬ್ಳೋಗಿ ಬಾ.
ದರ್ಶನ ಎಲ್ಲ ಮುಗೀತು. ಇವಾಗ ಇಲ್ಲೇ ತಿಂಡಿ ತಿಂದ್ಬಿಟ್ಟು ಹೊರಡ್ತೀವಿ. ಮತ್ತೆ ಎಲ್ಲೆಲ್ಲೋ ತಿನ್ನೋಕ್ಕಾಗಲ್ಲ, ತಿಂಡಿ ಟೈಮ್ ಆಗ್ಬಿಟ್ಟಿದೆ, 10 ಗಂಟೆ ಆಯಿತು. ಇಲ್ಲೇ ತಿಂಡಿ ತಿಂದು ಇವಾಗ ನೆಕ್ಸ್ಟು ಪ್ಲೇಸಸಿಗೆ ಹೋಗಬೇಕು. ಇದು ಮುಳಬಾಗಿಲು ಆಂಜನೇಯನ ದೇವಸ್ಥಾನ. ಒಳಗಡೆ ಎಲ್ಲೂ ಫೋಟೋ ಅಲೋ ಇಲ್ಲ, ಹಂಗಾಗಿ ಹೊರ್ಗಡೆನೇ ಒಂದು ಗ್ರೂಪ್ ಫೋಟೋ ತಕ್ಕೊಂಡ್ವಿ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ವಿ. ಸೀಬೆಹಣ್ಣು ಅಂತ ಹೇಳ್ಬಿಟ್ಟು ಯಶು ತಗೋ ಅಂತ ಇದು ಮಾಡಿದ್ಲು. ಆವಾಗ ತಗೊಂಡು ಕೆಜಿ 100 ರೂಪಾಯಿ ಕೆಜಿ. ಈ ಸೀಬೆಹಣ್ಣು ಒಂದೇ 800 ಗ್ರಾಮ್ ಇದೆ ಈ ಸೀಬೆಹಣ್ಣು. ಎಲ್ಲರಿಗೂ ಇದರಲ್ಲೇ ಪೀಸ್ ಮಾಡ್ಕೊಂಡು ತಿಂದ್ವಿ.
ತಿರುಮಲ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಎಲ್ಲ ಇವತ್ತಿನ ಫಸ್ಟ್ ಡೇ ಟ್ರಿಪ್ಪು. ನಾಳೆ ತಿರುಪತಿಗೆ ಹೋಗ್ತೀವಿ. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.